ಹಾಸಿಗ್ಯಾಗ ಮನ್ಕೊಂಡ್ ಕಿಸಿಂದ ಯಾ ದೇವ್ರಂದ್ರ ದಿಂಡ್ರ ಅಂದ್ರ ನಿಯಮ ನಿಷ್ಠಿ ಮಾಡಿದ್ರ ಸಾವ್ಕಾರ ಆಗೋದಿಲ್ರಿ, ದುಡಿದ್ರ ಸಾವ್ಕಾರ ಆತಾರ್ರಿ. ಅದಕ್ಕೆ ತೋಟಕ್ಕೆ ಮೊದಲು ಬೇಲಿ ಭಾಳ ಮಹತ್ವ. ಅದು ಎಂಥದ್ದು ಇರ್ಬೇಕಪ್ಪ ಅಂತಂದ್ರೆ ಇದು ನೈಟ್ರೋಜನ್ ಫಿಕ್ಸೇಷನ್ ಮಾಡೋಂಥದ್ದು ಇರಬೇಕು.
ಹ್ಮ್
ಕಟ್ ಮಾಡಿ ಹಾಕಿದ್ರೆ ಹೊಲಕ್ಕೆ ಮುಚ್ಚಿಗೆ ಆಗಂಗಿರ್ಬೇಕು, ಗಾಳಿ ತಡೆ ಆತಿರ್ಬೇಕು, ರೋಗ ಕಂಟ್ರೋಲ್ ಮಾಡ್ತಿರ್ಬೇಕು.
ಹ್ಮ್
ಮತ್ತು ಎಂದೂ ಒಂದು ಸ್ಪ್ರೇ ತೊಗೊಂಡಿಲ್ಲ ನಾವು, ಎಂದೂ ಬಂದು ಅಗತಿ ಮಾಡಿಲ್ಲ.
ಹ್ಮ್
ನಿಮ್ಮ ನಿಂಬಿಯಾಗಿ ತಯಾರು ಮಾಡ್ತೀರಿ, ಯಾವ ಜಾತಿ ಅಂತ ಕೇಳ್ತಾರ, ಎಷ್ಟು ವರ್ಷಕ್ಕೆ ಕಾಯಿ ಆತಾವ ಅಂತ ಕೇಳ್ತಾರ, ನಮ್ಮ ಜಿಲ್ಲಾಕ ಹಚ್ಚಲಿಕ್ಕೆ ಬರ್ತದೆ ಏನ್ರಿ ನಡೀತದ ಅಂತ ಕೇಳ್ತಾರ, ಅಡಿಕ್ಯಾಗ ಹಚ್ಚೋದು ಚಲೋ ಆಗ್ತದೇನೋ ತೆಂಗಿನ ಗಿಡದಾಗ ಹಚ್ಚೋದು ಚಲೋ ಆಗ್ತದ ಅಂತ ಕೇಳ್ತಾರ, ಕರಿ ಮಣ್ಣಿಗೆ ಹೆಂಗೆ ಆಗ್ತದ ಅಂತ ಕೇಳ್ತಾರ, ಹೊಳಿ ದಂಡಿಗೆ ನಮ್ಮ ಹೊಲ ಅದ ಅಂತ ಕೇಳ್ತಾರ. ಇವು ಎಲ್ಲ ನಾವು ಬೇಕತ್ತೆ ಮಾಡ್ಕೊಂಡಿದ್ರಿ. ಇದು ಎಲ್ಲ ಏನಾರ ಏನಾರ ತಿಳ್ಕೊಂಡು ನೀವು ಮೊಳಕಾಲು ಮೇಟ ಕಟ್ ತೆಗೀರಿ, ಕೈಲಿ ಹಂಗೆ ಬರ್ತದೆ, ಒಣ ಮಣ್ಣಾಗನು ಹಂಗೆ ಬರ್ತದೆ.
ಹ್ಮ್ ಹ್ಮ್
ಇವತ್ತು ಮಳೆ ಆಗ್ಯದಿಲ್ಲ. ಇಂಥದ್ದು ಮಣ್ಣ ಮೆತ್ತನೆ ಮಣ್ಣ ಏನು ಮಾಡ್ತಾರೆ ಆವಾಗಿನ ಕಾಲದೊಳಗೆ ಸರ್ವಜ್ಞ ಹೇಳ್ಯಾನ.
ಹ್ಮ್
ಏನು ಹೇಳ್ಯಾನಪ್ಪ ಅಂತಂದ್ರೆ ಚಿನ್ನ ಕೊರಳಿಗೆ ಲೇಸು, ಹಣ್ಣ ಮರಕ್ಕೆ ಲೇಸು, ಬಿತ್ತನೆಗೆ ಮೆತ್ತನೆ ಮಣ್ಣ ಲೇಸು ಅಂದ್ರೆ ಸರ್ವಜ್ಞ.
ಆ ಬಾ ಹಾ
ಮೆತ್ತನ ಮಣ್ಣು ಬೇಕ್ರಿ. ಈ ಹಿಂಗೆ ಇಲ್ಲಿ ಗಿಡನೇ ಎಲ್ಲ ಹಸಿರು ನೋಡ್ರಿ ಕಾಯಿ.
ಎಷ್ಟು ಎಕರೆ ಹಚ್ಚಿರಿ ಅದು?
ಇದು ನಾಲ್ಕು ಮೂರ್ನೂರ ಎಪ್ಪತ್ತು ಗಿಡ ಅದಾವ್ರಿ.
ಮುನ್ನೂರ ಎಪ್ಪತ್ತು ಗಿಡ.
ಹಾಂ, ಮೂರು ಎಕರೆ ಅದ್ರಿ ಇದು.
ಹ್ಮ್
ಆಮೇಲೆ ಇದ್ರಾಗ ಮೂರ್ನೂರ ಎಪ್ಪತ್ತು ನುಗ್ಗಿ ಗಿಡ ಅದಾವ್ರಿ. ಪ್ರತಿ ಒಂದು ಗಿಡದ ಬಲ್ಯಕ್ಕೂ ನುಗ್ಗಿ ಗಿಡ ಹಚ್ಚಿದ್ದೀರಿ ಮೊದಲ. ಈ ನುಗ್ಗಿ ಗಿಡನೇ ಈ ಗಿಡಗಳನ್ನ ಸಂರಕ್ಷಣೆ ಮಾಡಿದ್ರಿ.
ಹಾ ಹಚ್ಚಿದ್ರ.
ಆ ಗಿಡದ ಬಲ್ಯಕ್ಕೆ ಅದು ಅದ್ರಿ, ಆ ಗಿಡದ ಬಲ್ಯಕ್ಕೆ ಅದು ಅದ್ರಿ, ಈ ಗಿಡದ ಬಲ್ಯಕ್ಕೆ ಇದನ್ನ ಕಡ್ದದ್ರಿ ಇಲ್ರಿ, ಆ ಗಿಡದ ಬಲ್ಯಕ್ಕೆ ಇಲ್ಲಿ ಅಲ್ಲಿ ಕಡ್ದಿ ನೋಡ್ರಿ, ಇಲ್ಲಿ ಇಲ್ಲಿ ಕಡ್ದಿ ನೋಡ್ರಿ,
ಹ್ಮ್ ಮತ್ತೆ ಇದ್ರ ನಡುವ ಯಾವ ಹಚ್ಚಿದ್ರ ನೀ- ನೀರು ಹಿಂಗಾರ ಕಮ್ಮಿ ಆಗತ್ತಂತಾರಲ್ರಿ?
ಇಲ್ಲಿ ಇದು ನೋಡ್ರಿ ಕಾಯಿ
ಹಾ ರೀ ಅಜ್ಜಾರ.
ಹಾಂ
ಇದ್ರ ನಡುವೆ ಯಾವಾರ ಬೆಳೆ ಹಾಕಿದ್ರ ಲಿಂಬೆ ಗಿಡಕ್ಕೆ ಸಮಸ್ಯೆ ಆಗತ್ತಾ, ನೀರಿಂದು ಸಮಸ್ಯೆ?
ಹಾಂ ರೀ. ವಿಜ್ಞಾನ ಗೊತ್ತಿಲ್ರಿ, ನೈಸರ್ಗಿಕ ವಿಜ್ಞಾನ ಗೊತ್ತಿಲ್ಲ, ನಿಸರ್ಗದೊಳಗೆ ನಿಯಮ ಏನದ ಗೊತ್ತಿಲ್ಲ.
ಹಾ
ತಮ್ಮದೇ ಆದಂಥದ್ದು ಒಂದು ತಲೆಯೊಳಗೆ ಸೃಷ್ಟಿ ಮಾಡ್ಕೊಂಡ್ರಪ್ಪ ಅಂದ್ರೆ ಯಾರೂ ಏನು ಮಾಡ್ಲಿಕ್ಕಾಗೋಲ್ಲ. ಸಾಧಾರಣ ಕಾಯಿ ನಾಲ್ಕು ಸಾವಿರ ಕಾಯಿ ಹರಿದಿದೆ ರೀ ಈಗ ಇದು ಎಷ್ಟೇ ಸಣ್ಣ ಗಿಡದಾಗ ನೋಡ್ರಿ ಹೆಂಗಾಗ್ಯದ.
ಹ್ಮ್
ಇಷ್ಟು ಕಾಯಿ ಅದ್ರಿ, ಇನ್ನ ಒಂದು ಸಾವಿರನೇ ಕನಿಷ್ಠ ಕಾಯಿ ಅದ ಇಟ್ಟು ನಾಲ್ಕು ವರ್ಷದ ಗಿಡದಾಗ.
ಗಿಡ ಬ-
ಹಾ
ಎರಡು ವರ್ಷ ಐತ್ರಿ ಉತ್ಪನ್ನ ಚಾಲೂ ಆಗಿದ್ದು.
ಗಿಡ ಹೋಗಿ
ಇದು ಯಾವ ಜಾತ್ರೆ ಇದು?
ಮತ್ತು ಈ ಕಾಗಜಿನೇ ರೀ ಇದೆಲ್ಲ
ಕಾಗಜಿ ಕಾಗಜಿ.
ಈ ಹಣ್ಣಾಗಿ ಉದುರ್ತಾವನ್ರಿ ಕೆಳಗೆ.
ಉದುರ್ತಾವಲ್ರಿ
ಹ್ಮ್.
ಹ್ಮ್
ನೋಡ್ರಿ. ಹಂಗೆ ಯಾವುದೇ ಹಿಂಗ ಟೊಂಗೆ ಕಾಲಿ ಎಲಿಗಾಲಿ ಡಿಸೀಸ್ ಇಲ್ಲ ನಮ್ಗೆ, ಯಾವ ತಪ್ಪಲ ಕಾಲಿ.
ಹ್ಮ್
ಇದು ಟೊಂಗೆ ಅದ್ರಿ, ಇದು ಇದು ಕಾಂಡದ, ಎಲ್ಲಿ ಕ್ಯಾಂಕರ್ ರೋಗಿಲ್ಲ, ಸ್ವಚ್ಛ. ನೀರು ಬಿಟ್ರಿ ಕ್ಯಾಂಕರ್ ರೋಗ ಬಂದು ಬಿಡ್ತದ್ರಿ. ಹಸಿ ಇದ್ದಾಕರ ನೀರು ಬಿಡಬಾರ್ದು ಇದಕ್ಕೆ.
ಇದೇನ್ ಚಟ್ನಿ ಅದು ಏನ್ ಮಾಡಂಗಿಲ್ಲನ್ರಿ?
ಆಮೇಲೆ ನೀರ ಇಲ್ಲೇ ಬಿಡ್ಬೇಕ್ರಿ, ಇದಕ್ಕೆ ಒಳಗೆ ಬಿಡಬಾರ್ದು ನೆಳ್ಳಾಗ.
ಹಾ ಹೌದನ್ರಿ.
ಈ ಗಿಡದ ಲಾಸ್ಟ್ ಟೊಂಗೆ ಏನಿರ್ತದಲ್ಲ, ಟೊಂಗೆದು ಹೊರಗಿನ ಬಾಜು ಒಂದೂವರೆ ಫೂಟಿನ ಮ್ಯಾಗೆ ನೀರು ಬಿಡ್ಬೇಕ್ರಿ ಇದಕ್ಕೆ.
ಹಾ
ಈ ಇದ್ರ ಒಳಗೆ ನೀರು ಬಿಟ್ಟಿದ್ದು ಉಪಯೋಗ ಆಗೋದಿಲ್ಲ, ಹಾನಿ ಮಾಡ್ತದ ಖರೆ. ಇಲ್ಲಿ ನೀರು ಉಂಡು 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 ಏನ್ ಮಾಡ್ತದ್ರಿ, ನಾ ಹೇಳ್ದಲ್ಲ ಅಗಳೇ ಲವಣಯುಕ್ತ ನೀರ, ಅದೇನು ಸೋಡಿಯಂ ಇರ್ತದ ಉಪ್ಪು ಇರ್ತದಲ್ಲ, ಅದು ಮಣ್ಣಿನ ಒಳಗೆ ಉಳಿದು ಉಳಿದು ಮಣ್ಣಿನ ಕಣಗಳ ನಡ್ಬರ್ಕ ಗಾಳಿ ಬೆಳಕ ಆಡುವಂಗೆ ಏನು ಸಿಸ್ಟಮ್ ಇರ್ತದಲ್ಲ, ಅದನ್ನ ಗ್ಯಾಪ್ ಮಾಡಿ ತುಂಬಿ ಬಿಡ್ತದ ಲವಣ ಉಪ್ಪ.
ಹಾ ಹ್ಮ್
ಉಪ್ಪು ತುಂಬ್ತಂದ್ರೆ ನೆಲ ಗಟ್ಟಿ ಆಗ್ತದ.
ಹ್ಮ್
ನೆಲ ಗಟ್ಟ ಆತಂದ್ರೆ ಇದ್ರ ಬೇರ್ಗಳು ಕೊಳಿಲಕ್ಕೆ ಶುರು ಮಾಡ್ತಾವ.
ಕೊಳಲಿಕ್ಕೆ ಶುರು ಮಾಡಿ.
ಬೇರ್ ಕೊಳಿಲಕತ್ತಪ್ಪ ಅಂದ್ರೆ ಇದ್ರಾಗಿನ ಒಣ ಟೊಂಗೆಗಳು ನೋಡ್ರಿ, ಎಲ್ಲರೂ ಹುಡುಕ್ಯಾಡಿದ್ರ ಒಣ ಟೊಂಗೆ ಎಲ್ಲರಿ ಕಾಣಿಸ್ತಾವೆ ನೋಡ್ರಿ ಇಲ್ಲಿ ನಮ್ಮಲ್ಲಿ.
ಹಾ
ಹಿಂಗೆ ಸಿಡಿ ಹಾಯ್ದು ಹಂಗೆ ಇರ್ತಾವ್ರಿ ಗಿಡದಾಗ.
ಹಚ್ಚ ಹಸ್ರಾಗಿ.
ನೀವು ಮತ್ತೊಬ್ರು ನಿಮ್ಮ ಗಿಡದಾಗ ನೋಡ್ರಿ ಬೇಕಾರೆ.
ಹಾ.
ಹಾಂ, ಎಲ್ಲಿ ಒಂದು ಒಂದೂ ಒಣ ರೆಂಬೆ ಇಂಥವು ಒಂದು ರೆಂಬೆ ಒಣಗಿದ್ದು ಕಾಣಿಸಂಗಿಲ್ಲ ನಮ್ಮಲ್ಲಿ.
ಹಾ.
ಅಂದ್ರೆ ಯಾವ ಬೇರ್ನು ಧಕ್ಕೆ ಆಗಿಲ್ಲ ಅದು ಹೇಳ್ತದ್ರಿ.
ಹಾ.
ಇಲ್ಲೇ ಬಿಡುದ್ರಿ ನೀರ.
ಹ್ಮ್.
ಹ್ಮ್.
ಇಲ್ಲಿ ಒಂದು ನುಗ್ಗಿ ಗಿಡ ಅದ್ರಿ, ಅಲ್ಲಿ ಒಂದು ನುಗ್ಗಿ ಗಿಡ ಅದ್ರಿ. ಇವೇ ನುಗ್ಗಿ ಗಿಡನೇ ಇಟ್ಟು ದೊಡ್ಡದು ಮಾಡಿದ್ರಿ. ಈಗ ನುಗ್ಗಿ ಗಿಡ ಹಚ್ಚಿದ್ರೆ ಬಡವ್ರ ಆತಾರ, ನುಗ್ಗಿರ್ತದ ಹಂಗ ಹಿಂಗ ಹೇಳ್ತಾರ.
ಹಾ.
ಹ್ಮ್ ನುಗ್ಗಿ ಹಚ್ಚಿದವ್ರು ನುಗ್ಗ ಹಾಕ್ತಾರ.
ನಾವು ನುಗ್ಗಿ ಹಚ್ಚದಲೇನೆ ಸಾವ್ಕಾರ ಆಗಿದ್ರಿ ನಾ.
ಹಾ.
ಹಾ, ನಾವು ಹಸಿಯಾಗ ಮನ್ಕೊಂಡ್ ಕಿಸಿಂದ ಯಾ ದೇವ್ರಂದ್ರ ದಿಂಡ್ರ ಅಂದ್ರ ನಿಯಮ ನಿಷ್ಠಿ ಮಾಡಿದ್ರ ಸಾವ್ಕಾರ ಆಗೋದಿಲ್ರಿ, ದುಡಿದ್ರ ಸಾವ್ಕಾರ ಆತಾರ್ರಿ ಎಲ್ಲಾರು.
ನುಗ್ಗಿ ಹಚ್ಚಿರ ನುಗ್ಗ ಹಾಕ್ತಾರ.
ಕಾಯಕವೇ ಕೈಲಾಸ ಅಂತ ಬಸವಣ್ಣವ್ರು ಹೇಳ್ಯಾರ್ರಿ.
ಕಾಯಕವೇ ಕೈಲಾಸ ಅಂದ್ರಿ. ನೋಡ್ರಿ, ಯಾವ ರೆಂಬೆ ಕೊಂಬೆ ಯಾವುದು ನೋ ಡಿಸೀಸ್, ಒಟ್ಟೆ ಡಿಸೀಸ್ ಇಲ್ಲ.
ಹಾ. ಇದು ಮಾರ್ಕೆಟಿಂಗ್ ಹೆಂಗೈತ್ರಿ ಇದ್ರದ್ದು?
ಮಾರ್ಕೆಟ್ ಏನ್ರಿ, ಅದ್ಭುತ ಮಾರ್ಕೆಟ್. ನೀವು ಒಂದು ಇನ್ನ ಹತ್ತು ಹಡಗ ನೂರಾರು ಟ್ರಕ್ ಹಿಡಿತೀರಿ ಒಂದ್ ಹಡಗನಾಗ ಮಾಲ ಅಂತ ನೂರಾರು ಹಡಗಿನಟ್ಟು ಮಾಲ್ ಬೆಳೀರಿ, ಇನ್ನ ತೊಗೊಂಬ ಆತಾರ.
ಹಾ. ಹಾ.
ಅಡ್ತಿ ಆಟ ಆಡ್ತಿದವ್ರಿ ಇಲ್ಲಿ.
ಅಂದ್ರೆ ಎಲ್ಲೆಲ್ಲಿಗೂ ಹೋಗ್ತಾರ?
ಇಲ್ಲೇ ತಾಂಬಾದಾಗೆ ಇಪ್ಪತ್ತು ಆಡ್ತೇವ್ರಿ.
ಹಾ ಹಾ ಹಾ.
ಹ್ಮ್ ತಾಂಬಾದಿಂದ ಬಿಜಾಪುರಕ್ಕೆ ಹೋಗಟ್ಟಿಗೆ ಇಪ್ಪತ್ತು ಕಿಲೋಮೀಟರ್ದಾಗ ಇಪ್ಪತ್ತು ಆಡ್ತಿದಾವ್ರಿ. ಕಿಲೋಮೀಟರ್ಗೆ ಒಂದೊಂದು ಆಡ್ತಿದಾವ. ದಿನಾ ಹತ್ತು ಇಪ್ಪತ್ತು ಟ್ರಕ್ ಹೊರದೇಶಕ್ಕೆ ಹೋತಾವ ತುಂಬ್ಕೊಂಡು.
ಹೋಗ್ತಾವ.
ಹ್ಮ್ ಎಕ್ಸ್ಪೋರ್ಟ್ ಕ್ವಾಲಿಟಿ ಆಗ್ತದೆ.
ಹ್ಮ್.
ಇದು ಫಿನ್ಸಿಂಗ್ ಬಾರ್ಡರ್ ಮಾಡಿದ್ರಿಂದ ಇದು ಗಿಡ ಇಟ್ಟು ಚಂದ ಅದ ರೀ. ಇದು ಕುಳೆ ಇಟ್ಟು ಚಂದ ಅದ, ಎಲಿ ಇಟ್ಟು ಚಂದ ಅದ, ಚಿಗುರು ಹಿಂಗೆ ಬರ್ತದ, ಹೂ ಹಿಂಗೆ ಆತದ, ಕಾಯಿ ಹಿಂಗೆ ಆತದ ರೀ. ಇದೇ ಜರ್ಕರ್ತ ಇದ್ದಿದ್ದಿಲ್ಲ ಬೈಲಿತ್ತಪ್ಪ, ಇದೆಲ್ಲ ಕಂಟಿ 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 ಹಿಂಗೆ ಒಣಗಿದ ಕಂಟಿಗತ್ಲೆ ಕಾಣಿಸ್ತೈತಿ ರೀ ಇಂಥವು.
ಕಂಟೆ. ಹಾ. ಹಾ.
ಸಪೋರ್ಟ್.
ಅದಕ್ಕೆ ತಾಳಿ ಇಲ್ಲಾರ್ದ ಹೆಣ್ಮಗಳಲ್ಲತ್ತ, ಬೇಲಿ ಇಲ್ಲಾರ್ದ ಹೊಲ ಅಲ್ಲತ್ತ.
ಹ್ಮ್.
ಹೊಲ.
ಅದಕ್ಕೆ ತೋಟಕ್ಕೆ ಮೊದಲು ಬೇಲಿ ಭಾಳ ಮಹತ್ವ. ಅದು ಎಂಥದ್ದು ಇರ್ಬೇಕಪ್ಪ ಅಂತಂದ್ರೆ ಇದು ನೈಟ್ರೋಜನ್ ಫಿಕ್ಸೇಷನ್ ಮಾಡೋಂಥದ್ದು ಇರಬೇಕು.
ಹ್ಮ್.
ಕಟ್ ಮಾಡಿ ಹಾಕಿದ್ರೆ ಹೊಲಕ್ಕೆ ಮುಚ್ಚಿಗೆ ಆಗಂಗಿರ್ಬೇಕು, ಗಾಳಿ ತಡೆ ಆತಿರ್ಬೇಕು, ರೋಗ ಕಂಟ್ರೋಲ್ ಮಾಡ್ತಿರ್ಬೇಕು.
ಹ್ಮ್.
ಆಚೆ ಕಡೆಯವ್ರು ಏನಾರ ಪ್ರದೂಷಣೆ ಮಾಡಿದ್ರೆ ಈಚೆ ಕಡೆ ಬರ್ಲಾರ್ದಂಗ ಗಾಡಿ ಕಟ್ಟದಂಗೆ ಇರ್ಬೇಕು,
ಅವ್ರ ಏನ ಸ್ಪ್ರೇ ಮಾಡ್ರು ಈಚೆಗಡೆ
ಹ್ಮ್.
ಇಲ್ಲಿ ಈಚೆ ಕಡೆ ಬರ್ಲಾರ್ದಂಗ ಇರ್ಬೇಕು.
ಬರಂಗಿಲ್ಲ.
ಹ್ಮ್. ಅದೇ ಬರೀ ಅನುಕೂಲ ಹೇಳಿದ್ರ ಅನನುಕೂಲ ಏನಾರ ಐತೇನ್ರಿ ಇದಕ್ಕೆ?
ಇಲ್ರಿ, ಏನೂ ಇಲ್ರಿ.
ಏನಿಲ್ರಿ. ಹಾ. ಒಂದ್ ವೇಳೆ ರೋಗದ್ದು ಅವು.
ಏ ಇದರಿಂದ ಇದಕ್ಕೆ ಬರ್ಲಾರ್ದಂತ ರೋಗಗಳು ಇದು ತಡ್ಕೋತದ್ರಿ.
ಹಾ ಹಾ ಹಾ.
ಹಾ, ತಾನೇ ತೋತದ ಹೊರತು ಇವಕ್ ಬಿಡಂಗಿಲ್ಲ.
ಹಾ.
ಈ ಕೆಟ್ಟ ಬ್ಯಾಸ್ಯಾಗ ನಿನ್ನೆ ಒಂದು ನೀವು ಎರಡು ದಿನ ಮೊದಲು ಬಂದಿದ್ರ ನಮಗ್ ಗೊತ್ತಿಲ್ಲಾರ್ದೆ ಒಂದು ಬಾಳೆ ಗಿಡ ಬೆಳೆದೈತ್ರಿ ಇಲ್ಲಿ.
ಹಾ. ಹಾ ಹಾ ಹಾ.
ನಾವು ಇವು ಎದಕ್ಕೂ ನೀರ್ ಬಿಟ್ಟಿಲ್ಲ.
ಹಾ.
ನೀರ್ ಬಿಡ್ಲಾರ್ದೆ ಬಾಳೆ ಗಿಡ ನಮ್ ಎತ್ಲಕ್ ಬರ್ಲಾರ್ದ ದೊಡ್ಡ ಗೊನಿ ಆಗಿತ್ತು.
ಹಾ.
ತಾನೇ ಬಾಳೆ ಗಿಡ ಒಂದ್ ಕಡೆ ಉಳಿದು ಎಲ್ಲೇ ಬಡ್ಡಿ ಅದು ಸಿಗುತ್ತು, ತಾನೇ ಬಾಳೆಕಾಯಿ ಆಗ್ಯದ.
ಹಾ. ಹಾ.
ನಾನೇ ತಂದ್ರೆ ಬಂದವ್ರಿಗೆಲ್ಲ ರೈತರಿಗೆ ಎರಡು ಮೂರು ದಿನ ಅದನ್ನೇ ಕೊಟ್ಟೆವು ನಾವು. ಚಹಾ ಮಾಡಂಗಿಲ್ಲ ನಮ್ಮ ಮನ್ಯಾಗ.
ಹಾ.
ಅದೇ ನಾಲ್ಕು ನಾಲ್ಕು ಎರಡು ಎರಡು ಒಂದೊಂದು ಬಾಳೆಹಣ್ಣು ಕೊಟ್ಟೆವು. ಎಷ್ಟು ರುಚಿ ಇತ್ತು ಅಂದ್ರೆ ಅಮೃತಕ್ಕಿಂತ ರುಚಿ ಇತ್ತು.
ಹಾ.
ನೀರ್ ಇಲ್ಲಾರ್ದೆ, ಗೊಬ್ಬರ ಇಲ್ಲಾರ್ದೆ, ಕಸ ಇಲ್ಲಾರ್ದೆ, ಅಗತಿ ಇಲ್ಲಾರ್ದೆ, ಏನೇನು ಮೇಂಟೆನೆನ್ಸ್ ಇಲ್ಲಾರ್ದೆ ಬೆಳೆದಿದ್ದ ಮಾಲಿಗೆ ಬಹಳ ಮಹತ್ವ ಇರ್ತದೆ, ಬಹಳ ರುಚಿ.
ಕಾಡ್ನ್ಯಾಗ ಬೆಳೆದಂತದ
ಕಾಡ್ನ್ಯಾಗ ಕಾಡ ಕಾಡ ಕೃಷಿ ಅಂತಾರ್ರಿ ಅದಕ್ಕೆ.
ಹ್ಮ್.
ಅರಣ್ಯ ಕೃಷಿ.
ನೋಡ್ರಿ ಹ್ಯಾಂಗ ಬಿದ್ದವ್ರಿ ಕಾಯಿ ಹರ್ಕೊಂತ ಹೋಗ್ಯಾರ. ನಿನ್ನೇನೆ ಎಂಟು ಡಾಗ್ ಹೊಂಟಾವ್ರಿ.
ಹ್ಮ್. ಇದು ಎಷ್ಟು ವರ್ಷದ ಮಟ್ಟ ಬೆಳಿಬೋದ್ರಿ ಇದು?
ಇದು ನಮ್ಮಲ್ಲಿ ಎಂಬತ್ತು ವರ್ಷದ ಇಲ್ಲಿ ಹೊನಪಟ್ಟಿ ಮಲ್ಲಪ್ಪ ಅಂತ ಹೇಳಿದ್ದ ಅವ್ರ ದ್ವಾರದ ನಾವು ಸಣ್ಣ ಇರ್ಬೇಕ್ರಿ, ಎಂಬತ್ತು ವರ್ಷದ ಗಿಡ ಇದ್ದು ಅಂತ ಹೇಳ್ತಿದ್ರು.
ಎಂಬತ್ತು ವರ್ಷದ್ರು.
ನಮ್ಮಲ್ಲಿ ನಲವತ್ತೈದು ವರ್ಷದ ಗಿಡ ಅದಾವ್ರಿ. ಅಲ್ಲಿ ಮೂಲಿ ಮೇಲೆ ಹೊಳ್ದೇವಲ್ಲ ನಾವು, ಡಾಂಬರ್ ಸಡ್ಕ ಬಿಟ್ಟು ಹೊಳ್ದೇವಲ್ಲ ಅಂಜುಟಿಗೆ ಕಾಣ್ತು ಅಂತ ಹೇಳಿ.
ಹಾ ಹಾ ಹಾ. ಹ್ಮ್
ಹ್ಮ್
ಅವು ನಾ ಸಣ್ಣ ಇದ್ದಕ್ರ ಈಗ ಕೊಟ್ಟಿದ್ದೇವೆ ನೋಡ್ರಿ ಅಲ್ಲಿ.
ಹ್ಮ್
ಅವು ಇನ್ನ ಗಿಡ ಉತ್ಪನ್ನ ಕೊಡ್ಲಕತ್ತಾವ. ಅದರಿಂದ ರಗಡ ಅನುಕೂಲ ಆಗ್ಯದ. ಹ್ಮ್ ಇಲ್ಲಿ ಭಾಳ ದಿನ ಬೆಳಿತದ್ರಿ. ಆದ್ರೆ ಈಗಿನ ಬೋರಿನ ನೀರ ಕ್ವಾಲಿಟಿ ಸರಿ ಇಲ್ರಿ.
ಹ್ಮ್ ಹ್ಮ್
ಅದ್ರ ಸಂಬಂಧ ಲಗುಟೆ ಹೋಲ್ಕತ್ತಾವ್ರಿ ಗಿಡಗಳು. ಮತ್ತ ರೈತರು ಮಾಡೋ ಕೃಷಿ ಚಟುವಟಿಕೆಗಳು ಸರಿ ಇಲ್ಲ.
ಹ್ಮ್. ವಿಧಾನ. ಹಾ
ಗಿಡದ ಬಡ್ಡ್ಯಾಗಿ ಅಲ್ಲಿ ಒಯ್ದು ನೀರ್ ಬಿಡ್ತಾರ್ರಿ.
ಹಾ
ನಾವ್ ಅಲ್ಲಿಗೆ ಬಂದ್ ಮಾಡಿದೇವ್ ನೋಡ್ರಿ ಲ್ಯಾಟ್ರಲ್.
ಹ್ಮ್
ಹಾ.
ಇದ್ರ ಒಳಗ್ ತರಂಗಿಲ್ಲ ಅದನ್ನ.
ಹ್ಮ್ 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 ಹ್ಮ್.
ಈಗ ಎಲ್ಲಾ ಇವು ಬಾಳಿ ಗಿಡಕ್ಕೆ ಮಾಡಿದ ಲ್ಯಾಟ್ರಲ್ಗಳು ಹರಿವಿದೆ ರೀ. ಮಡಚಿಟ್ಟಿದ್ದು ರೂಟ್ ಮಾಡಿ ರಿಪೇರಿ ಮಾಡ್ಲಕತ್ತಿದೇವು.
ಹಾ
ಯಾವ ಕೆಟ್ಟಿದ್ದು ತೂತ್ ಬಿದ್ದಿದ್ದು ತೆಗೆದು ಎಂಡ್ ಕ್ಯಾಪ್ ಹಾಕೋದು, ಜಿ ಟಿ ಒ ವಯಸ್ಸಾರ ಹಾಕೋದು ಮಾಡ್ಲಕತ್ತಿದೇವು.
ಹಾ.
ಅದಕ್ಕೆ ಹರಿವಿದೆವು. ಇವೆಲ್ಲ ತೆಗೆದು ಇದು ಒಂದೇ ನಟ್ ನಡ್ಬರ್ಕಿಂದ ಒಂದೇ ಲ್ಯಾಟ್ರಲ್ ಇಡೋರು ಇದ್ದಿದ್ದೇವ್ರಿ. ಈಗ ಇದು ಒಂದು ಗಿಡದ ಎರಡು ಗಿಡ ನಡ್ಬರ್ಕ ಇಲ್ಲಿ ಒಂದು ಲ್ಯಾಟ್ರಲ್ ಹೋಗಿದ್ರೆ ಸಾಕ್ರಿ ಇದಕ್ಕೆ.
ಹ್ಮ್ ಹ್ಮ್
ಇವು ನಾಲ್ಕು ವರ್ಷದ ನೋಡ್ರಿ, ನಾಲ್ಕು ವರ್ಷದ ಮಾನವಮಿ ದೇವ್ರಿಗೆ ಚಟ್ಟಿ ಎಳಮಾಸಿ ಅವತ್ರಮಾಸಿ ಉಗಾದಿ ನಾಲ್ಕೂವರೆ ವರ್ಷ ಆಯ್ತು ನೋಡ್ರಿ ಗಿಡ ಕರೆಕ್ಟ್.
ಹ್ಮ್ ಹ್ಮ್.
ಹ್ಮ್ ಸದ್ಯ ಮತ್ ಎರಡ್ ವರ್ಷ ಆಯ್ತ್ರಿ ನಮ್ಗೆ ಇನ್ಕಮ್ ಕೊಡ್ಲಕತ್ರಿ ಇವು.
ಹಾ.
ಹ್ಮ್ ಮತ್ ಎಂದೂ ಒಂದು ಸ್ಪ್ರೇ ತಗೊಂಡಿಲ್ಲ ನಾವು, ಎಂದೂ ಬಂದ್ ಅಗತಿ ಮಾಡಿಲ್ಲ ನೋಡ್ರಿ.
ಹ್ಮ್.
ನುಗ್ಗಿ ಗಿಡ ಆದ್ ನೋಡ್ರಿ ಗಡ್ಡೆ, ಪ್ರತಿ ಒಂದು ಗಿಡಕ್ಕೂ ನುಗ್ಗಿ ಗಿಡ ಆದ್ರಿ ಅಲ್ಲಿ ಆದ್ ನೋಡ್ರಿ.
ಹೌದ್ರಿ ಹೌದು.
ಹಾ ಹಾ ಈ ನುಗ್ಗಿ ಗಿಡನೇ ಬೆಳೆಸ್ಯದ್ರಿ ಇವಕ್ಕ. ಬ್ಯಾಸ್ಗಿ ಒಳಗ ಅತಿ ಬ್ಯಾಸ್ಗಿಯಾಗ ನಾವು ಬಿಸಿಲು ತಡ್ಕೊಳ್ಳೋದಕ್ಕೆ ಶಕ್ತಿ ಏನಪ್ಪಾ ಅಂದ್ರೆ ಗಿಡದ ನೆಳ್ಳಿಗೆ ಹೋಗಿ ಕುಂದಿರ್ಬೇಕು ಅವು.
ಹ್ಮ್. ಹಾ.
ಮತ್ತೆ ಗಿಡ ಹೋಗಿ ನೆಳ್ಳಿಗೆ ಕೂತಂದ್ರೆ ಹೆಂಗ್ ಉಳಿತದ್ರಿ ಅದು? ಅಲ್ಲೇ ನೆಳ್ಳ ಉಪಯೋಗ ನೆಳ್ಳ ಸೃಷ್ಟಿ ಮಾಡಿದೇವ್ರಿ ಗಿಡ. ಪ್ರತಿ ಒಂದು ಗಿಡಕ್ಕೂ ನುಗ್ಗಿ ಗಿಡ. ಈಗ ಯಾಕೆ ನಾವು ತೆಗಿಲಿಕತ್ತಿದೇವ ಅಂದ್ರ ಈಗ ಗಿಡ ದೊಡ್ಡ ಆದವ್ರಿ. ಈ ಗಿಡ ದೊಡ್ಡ ಆದವಲ್ಲ, ಈ ಒಂದ್ ಈ ಗಿಡ ಈ ಗಿಡ ಈ ಗಿಡ ನಡಬರ್ಕ ಇಲ್ಲಿ ಸೆಂಟರ್ದಾಗ ಮಾಡ್ಬೇಕಂತ ಮಾಡಿದೇವ್ರಿ.
ಹ್ಮ್.
ಅವನ್ ತೆಗೆದು ಇಲ್ಲಿ ಬೀಜ ಊರವ್ರ ಈ ಸಲ.
ಹಾ ಹಾ ಅಲ್ಲಿ ಇದು.
ಅದಕ್ಕೆ ಅವನ್ ಬಂದ್ ಮಾಡಿದೇವ್ರಿ. ಎಲ್ಲ ಬರೇ ನುಗ್ಗಿ ಗಿಡನೇ ಕಾಣೋ ಬ್ಯಾಸ್ಗ್ಯಾಗ ಎಲ್ಲಾರು ನುಗ್ಗಿ ಗಿಡನೇ ಬೆಳೆನೇ ಇರ್ತಾರ ಇಲ್ಲಿ.
ಹಾ
ಬಡ್ಡ್ಯಾಗ ನಿಮ್ ಗಿಡ ಬಾಳೆ ಗಿಡ ಇರ್ತದ. ಒಂದೊಂದ್ ಎಕರೆಕ ಏಳೇಳು ದಾಣಿ ಸೊಯ್ ಇದ್ದಕ್ಕಾರ ಏಳೇಳು ಲಕ್ಷ ರೂಪಾಯಿದ ಬಾಳೆ ಗಿಡ ಆಗ್ಯದ್ರಿ ಇಲ್ಲಿ.
ಹಾ.
ಅಷ್ಟು ಬಾಳೆ ಗಿಡ ಭಾಳ ಚಲೋ ಬೆಳೆದಾವ.
ಇದು ವರ್ಷದಾಗ ಎಷ್ಟು ಫಲ ಕೊಡತ್ರಿ ಇದು?
ಒಟ್ಟ ಕಾಯಂರಿ, ಎಂದೂ ಇಲ್ಲ ಅನ್ನಂಗೆ ಇಲ್ಲ.
ಕಾಯಂ.
ಯಾರಿಗೂ ರೊಕ್ಕ ಕೇಳ್ಕೊಡಂಗಿಲ್ಲ, ಉದ್ರಿ ಮಾಡ್ಕೊಡಂಗಿಲ್ಲ.
ಹಾ ಹಾ ಹಾ.
ಮನುಷ್ಯಾಗ ಚಿಂತೆ ಅನ್ನೋದು ಇರಂಗಿಲ್ಲ, ನಾನು ಬಿಡ್ಲಕ್ ರೊಕ್ಕ ಇಲ್ಲ ಅಂತ ಹೇಳಿ.
ಹಾ
ಹನ್ನೆರಡು ತಿಂಗಳು.
ಯಾವಾಗ ನೀವು ನೀವು ನಾಳೆಗೆ ಹತ್ತು ಡಾಗ್ ಹೊಂಟಾವ ನೋಡ್ರಿ, ಇಂತಾವ್ ಎಲ್ಲ ಹರ್ಸೋರು.
ಹಾ
ಹ್ಮ್
ಹತ್ತು ಡಾಗ್ ಒಂದೇ ಸಾವಿರ ರೂಪಾಯಿ ಮಾರಿದ್ರು ನಾಳೆಗೆ ಹೊತ್ತು ಮುಳುಗಿಟ್ಟದ್ನಾಗ ಹತ್ತು ಸಾವಿರ ರೂಪಾಯಿ ಇರ್ತಾವ ನಮ್ಮ ಬಲ್ಯಾಕ ನೋಡ್ರಿ.
ಹಾ.
ಹಂಗದಕ್ಕಾಗಿ
ಒಟ್ಟು ಇಪ್ಪ ಹನ್ನೆರಡು ತಿಂಗಳೂ ಸೀಸನ್ ರೀ.
ಹನ್ನೆರಡು ತಿಂಗಳ ಇಟ್ಟು ಇರುದೇರಿ ಇದು.
ಹಾ
ಇದಾ ನೋಡ್ರಿ,
ಹಾ
ಎಟ್ಟದೈತ್ರಿ ನೀವು ಹರಿದ್ರ ನಾಳೆಗೆ ಹರ್ಲಿಕ್ಕೆ ನಿಂತು ಹೊತ್ತು ಮುಳುಗ್ ತನಕ ಹರಿದ ಆರ್ಸಿದ್ರು ಮುಗಿಯಂಗಿಲ್ಲ ನೀವು.
ಹ್ಮ್ ಹ್ಮ್
ಹಾ.
ಮತ್ ನಾಡ್ದು ಒಂದಿನ ಹರಿಯೋದು, ಮತ್ತ್ ಹಚ್ಚಿ ನಾಡ್ದು ಹರಿಯೋದು ನಡೆಯದಿರಿ ನೀವು.
ಇದು ಹೆಂಗ್ ಕೆಜಿ ಮೇಲೆ ಹೋಕೈತೇನ್ರಿ?
ಏ ಇದು ಸಾವಿರ ಮ್ಯಾಗ ಹೋತ, ಇದು ಚೀಲದ ಮೇಲೆ ಹೋಗ್ತಾರಿ. ಉಳ್ಳಾಗಡ್ಡಿ ಚೀಲ ತುಂಬ್ದಂಗ ಚೀಲ ತುಂಬಿಡುದ್ರಿ.
ಹ್ಮ್.
ಹ್ಮ್.
ನಲವತ್ತು ಕಿಲೋದಿಂದ ನಲವತ್ತೈದು ಕಿಲೋ ಆತದ್ರಿ. ಇಷ್ಟ್ ದಿನ ಎರಡೂವರೆ ಸಾವಿರ ಮೂರ್ ಸಾವಿರ.
ಯಾವ ಸ್ಥಿತಿ ಈ ಸ್ಥಿತಿಯಾಗ ಹರಿಬೇಕನ್ರಿ?
ಹಾ, ಇದು ಇಲ್ಲಿ ಲೋಕಲ್ ಕರ್ನಾಟಕದೊಳಗ ಮಾರಾಟಕ್ಕ ಇದು ಹರಿತೇವ್ರಿ.
ಹಾ.
ಹ್ಮ್.
ಕರ್ನಾಟಕ ಬಿಟ್ಟು ಹೊರಗೆ ಹೋಯ್ತಪ್ಪ ಅಂತಂದ್ರ ಬರೇ ಹಸಿರಂದ್ ಹರಿತೇವ್ರಿ.
ಹಾ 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 ಹೌದ್ರಿ.
ಇಂಥದ್ದು ಇಂಥದ್ದು ಹರಿತೇವ್ರಿ.
ಹ್ಮ್.
ಹಾ ಹಾ ಎಕ್ಸ್ಪೋರ್ಟ್ ಕ್ವಾಲಿಟಿ.
ಹಾ, ಇದು ಹೊರದೇಶಕ್ಕೆ ಹೋತದ್ರಿ ಇದು. ಮತ್ತ ಏನ ಎಕ್ಸ್ಪೋರ್ಟ್ ಆಗೋ ಕ್ವಾಲಿಟಿ ಇತ್ತಪ್ಪ ಅಂತಂದ್ರ ಪೂರ್ಣ ಗ್ರೀನ್ ಅಂತ ತೆಗಿತೇವ್ರಿ.
ಹಾ, ಗ್ರೀನ್.
ಹಾ, ಎಂತ ತೆಗಿತೇವ ಅಂದ್ರ ಅದು ಪೂರ್ಣ ಹಸಿರು ಇರ್ಬೇಕ್ರಿ ಕಾಯಿ.
ಹಾ.
ಇಲ್ಲಿ ಅದ ನೋಡ್ರಿ, ಈ ಕಲರ್ ಇದ್ದಿದ್ದು ತೆಗಿತೇವ್ರಿ,
ಹಾ.
ಹ್ಮ್.
ಈ ಕಲರ್
ಇದ್ದೂರು.
ಇದು ಎಕ್ಸ್ಪೋರ್ಟ್ ಆಗುದ್ರಿ.
ಬೇರೆ ಹೊರದೇಶಕ್ಕೆ ರೀ.
ಹಾ,
ಹ್ಮ್.
ಮುಂದ ಮಾರ್ಕೆಟ್ ಆಗೋದಿತ್ತಪ್ಪ ಅಂತಂದ್ರ ಹಣ್ಣನ್ನು ಬಿದ್ದಿದ್ದಕ್ಕೆ ಹರಿದು ಮಾರ್ತೇವ್ರಿ.
ಹಾ.
ಎಲ್ಲ ನುಗ್ಗಿ ಗಿಡ ಕರ್ದಿದ್ ನೋಡ್ರಿ, ಎಂಟ ನೂರು ನುಗ್ಗಿ ಗಿಡ ಅದಾವ್ರಿ ಎಲ್ಲ. ಎಲ್ಲಿ ಹೊರಗೆ ಒಯ್ದು ಹೋಗೋದಿಲ್ರಿ, ಇಲ್ಲೇ ವಿಘಟನೆ ಆಗ್ಯಾವ ನೋಡ್ರಿ ಎಲ್ಲ.
ಹ್ಮ್.
ನೋಡ್ರಿ ಹ್ಯಾಂಗ್ ಪುಡಿ ಪುಡಿ ಆಗ್ಯಾವ. ನಾವ್ ಹೊರಗೆ ಒಯ್ದಾಗ್ಯದು, ಹೊರಗಿನ ತಂದು ಒಳಗ್ ಒಯ್ಯೋದು ಏನು ಮಾಡಂಗಿಲ್ಲ. ಏಳು ವರ್ಷದ ನುಗ್ಗಿ ಗಿಡ ಇಲ್ಲೇ ಅದಾವ್ರಿ ಒಟ್ಟು, ಇಲ್ಲೇ ವಿಘಟನೆ ಆಗ್ಯಾವ. ಏಳು ವರ್ಷದ ಬಾಳೆ ಗಿಡನು ಎಲ್ಲ ಇಲ್ಲೇ ಅದ್ರಿ.
ಅದೇನೋ ಅಂತಾರಲ್ರಿ, ಕಸದಿಂದ ರಸ ಅಂತಾರಲ್ರಿ.
ಹಾ, ರಸ ಆತ ಹಾಗೆ ಅಂದ್ರೆ ಇಂಥ ಮಾಲ್ ತಯಾರಾಗ್ತದ್ರಿ.
ಹಾ. ಹಾ.
ಇವು ಎಲ್ಲ ನಾವು ಬೇಕತ್ತೆ ಮಾಡ್ಕೊಂಡಿದ್ರಿ ಇದು ಎಲ್ಲ ಏನಾರ ಏನಾರ ತಿಳ್ಕೊಂಡು. ನೋಡ್ರಿ ಹಂಗದ, ನೋಡ್ರಿ ಹಂಗದ.
ಹಾ, ಹೌದ್ರಿ.
ಹ್ಮ್.
ಹ್ಮ್.
ನೀವು ಮೊಳಕಾಲ್ ಮೇಟ ಕಟ್ ಕ- ತೆಗೀರಿ, ಕೈಲಿ ಹಂಗೆ ಬರ್ತದ್ರಿ. ಒಣ ಮಣ್ಣಾಗನು ಹಂಗೆ ಬರ್ತದ್ರಿ.
ಹ್ಮ್.
ಇವತ್ತು ಮಳೆ ಆಗ್ಯದಿಲ್ಲ.
ಹ್ಮ್.
ಅದ್ಭುತ.
ಇಂಥದ್ದು ಮಣ್ಣ ಮೆತ್ತನೆ ಮಣ್ಣ ಏನ್ ಮಾಡ್ತಾರಿ ಆವಾಗಿನ ಕಾಲದೊಳಗ ಸರ್ವಜ್ಞ ಹೇಳ್ಯಾನ.
ಹ್ಮ್.
ಏನ್ ಹೇಳ್ಯಾನಪ್ಪ ಅಂತಂದ್ರ, ಚಿನ್ನ ಕೊರಳಿಗೆ ಲೇಸು, ಹಣ್ಣ ಮರಕ್ಕೆ ಲೇಸು, ಬಿತ್ತನೆಗೆ ಮೆತ್ತನೆ ಮಣ್ಣ ಲೇಸು ಅಂದ್ರ ಸರ್ವಜ್ಞ.
ಆ ಬಾ. ಹಾ.
ಮೆತ್ತನ ಮಣ್ಣು ಬೇಕ್ರಿ ಮೊದಲ. ಇದು ಗಂಟು ಗಂಟಾಗಿ ಕಲ್ ಕಲ್ಲಾಗಿ ಶಾಬಾದಿ ಪರಿಸಿಗತ್ಲೆ ಡಾಂಬರ್ ಸಿಡಿಕೆ ನಂಗೆ ಆಗ್ಬಾರ್ದ್ರಿ.
ಕಲ್ಕ. ಹಾ.
ಅದಕ್ಕ ಮೆತ್ತನ ಮಣ್ಣು ಮಾಡ್ಬೇಕಾದ್ರ ನಾವು ನ್ಯಾಚುರಲ್ ಫಾರ್ಮಿಂಗ್ ಮಾಡಿದ್ರೇನೆ ಮೆತ್ತಗಾಗ್ತದ್ರಿ ಅದು.
ಹಾ.
ನೋಡ್ರಿಲ್ಲ ಹೆಂಗ ಸಣ್ಣ ಗಿಡ ಅದ, ಒಂದ್ ವರ್ಷ ಅದಕ್ಕಿಂತ ಸಣ್ಣ ಗಿಡ ರೀ.
ಇದು ಇಷ್ಟ ಪೂಟಿಗೊಮ್ಮೆ ಹತ್ತು ಒಂದೊಂದ್ ಗಿಡ ಹಚ್ಬೇಕಂತ ಏನಾರ ಐತೇನ್ರಿ ಅದು?
ಆದ್ರಿ ಹದಿನೆಂಟು ಹದಿನೆಂಟು ಹಚ್ಬೇಕ್ರಿ.
ಹಾ.
ನಾವು ಬಾಳಿ ಗಿಡದೊಳಗ ಸುಮ್ಮ ನಮ್ಮ ತಿಳ್ದಂಗ ಹಚ್ಚಿದೇವ್ರಿ.
ಹಾ ಹಾ ಹಾ.
ಮತ್ತ ನಾವು ಹಿಂಗ್ ನ್ಯಾಚುರಲ್ ಫಾರ್ಮಿಂಗ್ ಮಾಡೋದ್ರಿಂದ್ರಿ ಅಗಳೇ ಅಲ್ಲಿ ನೋಡಿದ್ರಿ ಅಲಸಂದಿ ಬೆಳೆ ಬೆಳೆದಿತ್ತು, ಇಲ್ಲಿ ಹಗಲು ಬೆಳೆ ಬೆಳೆದದ್ರಿ.
ಹಾ.
ಒಂದೊಂದ್ ತಾವದಲ್ಲಿ ಸೋರೆಕಾಯಿ ಬೆಳಿತದ್ರಿ, ಒಂದ್ ತಾವದಲ್ಲಿ ಎಲ್ಲಾ ತರ ಹಣ್ಣಿನ ಕಾಯಿಪಲ್ಯ ತಾವೇ ಹೋ ಎಂದೋ ಈ ಹತ್ತು ವರ್ಷ ಹಿಂದ್ ಹಾಕಿದ್ದು ಬೀಜ ರೀ ಇದು.
ಹ್ಮ್ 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 ಹ್ಮ್.
ಏನ ಹಿಂಗೆಲ್ಲ ಹತ್ತಿ ಇಪ್ಪತ್ತು ಫೂಟ್ ಗಟ್ಲೆ ಬೆಳೆದು ಈ ನುಗ್ಗಿ ಗಿಡದ ಮೇಲೆ ಸಹಿತ ಏರ್ತದ, ಈ ನಿಂಬೆ ಗಿಡದಾಗ ಏರ್ತದ್ರಿ, ಅಟ್ ಬೆಳೆ ಬೆಳಿತದ್ರಿ ಇದು.
ಹಾ.
ಈ ಈ ದಿನ ಬಿಸಿಲಿತ್ತು ಇಟ್ಟೆ ಬೆಳೆದದ. ಈ ಮಳೆ ಆಯ್ತಲ್ರಿ ಲೆಕ್ಕಿಲ್ಲಾರ್ದೆ ಬೆಳಿತದ.
ಹಾ.
ಇದು ಲೆವಿ ಮಲ್ಚಿಂಗ, ಬಡ್ಡ್ಯಾಗ ಕಾಸ್ಟ್ ಮಲ್ಚಿಂಗ, ಇದು ಮ್ಯಾಗ ಲೆವಿ ಮಲ್ಚಿಂಗ.
ಒಟ್ಟು ಏನ ಬೆಳೆದ್ರು ಒಟ್ಟು ಕಿತ್ತು ಹೋಗಂಗಿತ್ತಿಲ್ಲ ಒಟ್ಟು ಅದ ಅಲ್ಲೇ ಫಲ ಕೊಡ.
ಕಿತ್ತಂಗಿಲ್ಲ. ಇಂಥವು ಎಲ್ಲ ಉಂಡು ತಿಂದು ಉಳಿದಿದ್ದು ಬೀಜ ಒಣಗಿದ್ದು ಗೊಳೆ ಮಾಡಿ ದಿನ ಒಂದ್ ಸಾವಿರ ರೂಪಾಯಿದ್ ಬೀಜ ಮಾರ್ತೀನಿ ರೀ ನಾ.
ಹಾ
ಇವತ್ತು ಮುಂಜಾನೆ ಹಿಡಿದು ಐದಾರು ನೂರು ರೂಪಾಯಿದು ಮಾರೀನಿ ಇವತ್ತು.
ಹಾ
ಯಾವ ಈ ಹಾಗಲ್ ಬೀಜ ಏನು?
ಇವತ್ತು ಹಾಗಲಕಾಯಿ, ಸೋರೆಕಾಯಿ, ತಿಪ್ರಿಕಾಯಿ, ಶಂಬರ್ಕಾಯಿ,
ಹಾಂ.
ಹಾ
ಚವಳಿಕಾಯಿ, ಬೆಂಡೆಕಾಯಿ, ಜವಾರಿ ಬೀಜಗಳ್ರಿ. ಅವಕ್ಕೇನ್ ನಾವು ಹಾಕಿ ಮಡಿ ಮಾಡಿ ಕವಲಿ ಮಾಡಿ ಬಿತ್ತಿ ಬೆಳೆದು ಕಸ ತೆಗೆದು ಗೊಬ್ಬರ ಹಾಕಿ ಮಾಡಿರಂಗಿಲ್ರಿ.
ಹಾ
ಸುಮ್ ತಾನೇ ಎಲ್ಲೆಲ್ಲಿ ಒಂದೊಂದು ಎದ್ದಿರ್ತಾವ. ನಮ್ಮ ಮನೆಗೆ ಆಗಟ್ಟು ಸಾಲಟ್ಟು.
ಹಾ
ಈಗ ಅಲ್ಲಿ ಒಂದ್ ಎದ್ದದ ನೋಡ್ರಿ, ಅಲ್ಲಿ ಮೂಕಣಿ ಬೆಳೆನೂ ಅದ ಒಂದು.
ಹಾ ಹೌದ್ರಿ.
ಇದ್ರಾಗ ಮೂಕಣಿ ಚೆಲ್ಲಿ ಬಿಡ್ತೇವ್ರಿ ನಾವು.
ಹಾ.
ಮೂಕಣಿ ಬೆಳೆ ಆಗ್ತದ.